ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಮೊದಲನೇ ಹಂತದಲ್ಲಿ ಬಂದಿರುವಂತಹ ಒಂಬತ್ತು ಆನೆಗಳು ಕೂಡ ಅರಮನೆಯತ್ತ ಹೆಜ್ಜೆಯನ್ನ ಹಾಕ್ತಾ ಇರುವಂತದ್ದು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇವತ್ತಿಂದ ಮೆರುಗು ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಸಂಜೆಯ ಸಂದರ್ಭದಲ್ಲಿ ಮೊದಲನೇ ಹಂತದ ಗಜಪಡೆಗಳು ಇವತ್ತು ರಾಜರ ಬೀದಿಗಳಲ್ಲಿ ರಾಜ ಗಾಂಭೀರ್ಯದ ನಡಿಗೆಯಲ್ಲಿ ವರುಣನ ಆಗಮನದ ಜೊತೆಗೆ ಹೆಜ್ಜೆಯನ್ನ ಇಟ್ಟು ಸಾಕ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಕಣ್ತುಂಬ್ಕೋಬಹುದು. ನಾನಿರುವಂತದ್ದು ಬಳ್ಳಾಳ ಸರ್ಕಲ್ನಲ್ಲಿ. ಇದೀಗ ಈ ಒಂದು ವೃತ್ತದ ಮುಖಾಂತರ ರಾಮಸ್ವಾಮಿ ವೃತ್ತ ಸೇರಿದಂತೆ ಅರಮನೆಯ ಮುಖ್ಯ ದ್ವಾರವಾಗಿರುವಂತಹ ಜಯಮಾರ್ತಾಂಡ ದ್ವಾರದ ಮುಖಾಂತರ ಕ್ಯಾಪ್ಟನ್ ಅಭಿಮನ್ಯು ತಂಡದ ಮೊದಲನೇ ಹಂತದ ಒಂಬತ್ತು ಆನೆಗಳಿಗೂ ಕೂಡ ಬಹಳ ವಿಜೃಂಭಣೆಯಾಗಿ ಸಾಂಸ್ಕೃ ಸಾಂಸ್ಕೃತಿಕವಾಗಿ ಸಂಪ್ರದಾಯದಂತೆ ಅವುಗಳನ್ನ ಬರಮಾಡಿಕೊಳ್ಳುವಂಥದ್ದು ಒಂದು ವಾಡಿಕೆ. ಹಾಗಾಗಿ ಈ ಬಾರಿಯೂ ಕೂಡ ಸಂಜೆಯ ಸಂದರ್ಭದಲ್ಲಿ ರಾಜರ ಬೀದಿಗಳಲ್ಲಿ ನಾಡ ಅಧಿದೇವತೆಯನ್ನ ಒತ್ತು ಸಾಗುವಂತಹ ಕ್ಯಾಪ್ಟನ್ ಅಭಿಮನ್ಯು ಇಲ್ಲಿ ಸಾಕ್ತಾ ಇರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯು ತಂಡವನ್ನ ನೋಡ್ಲಿಕ್ಕೆ ಮೈಸೂರಿನಲ್ಲಿ ಜನಸಾಗರವೇ ಹರಿದು ಬಂದಿರುವಂತದ್ದು. ಯಾಕಂದ್ರೆ ಈ ಇದೇ ಮೊಟ್ಟ ಮೊದಲ ಬಾರಿಗೆ ಸಂಜೆಯ ಸಂದರ್ಭದಲ್ಲಿ ಕ್ಯಾಪ್ಟನ್ ಅಭಿಮನ್ಯು ತಂಡದ ನೇತೃತ್ವದ ಒಂಬತ್ತು ಆನೆಗಳು ಕೂಡ ಗೋಧೋಳಿ ಮೂ ಲಗ್ನದ ಏನು ಜೊತೆ ಇದೆ, ಆ ಒಂದು ಲಗ್ನಕ್ಕೆ ಸ ಸಂಬಂಧಪಟ್ಟಂತೆ ಈಗ ಅರಮನೆಯತ್ತ ಕ್ಯಾಪ್ಟನ್ ಅಭಿಮನ್ಯು ತಂಡದ ಒಂಬತ್ತು ಆನೆಗಳು ಕೂಡ ಸಾಕ್ತಾ ಇರುವಂತದ್ದು. ಕಂಜನ್ ಮತ್ತೆ ಪ್ರಶಾಂತ, ಏಕಲವ್ಯ, ಮಹೇಂದ್ರ, ಅಭಿಮನ್ಯು, ಭೀಮ, ಕಾವೇರಿ ಮತ್ತೆ ಲಕ್ಷ್ಮಿ ಆನೆ ಸೇರಿದಂತೆ ಒಂಬತ್ತು ಆನೆಗಳು ಕೂಡ ಪ್ರಮುಖ ಬೀದಿಗಳಲ್ಲಿ ಈಗ ಸಾಕ್ತಾ ಇರುವಂತದ್ದು. ಒಟ್ಟಾರೆ ಅರಮನೆಯ ಮುಖ್ಯ ದ್ವಾರವಾಗಿರುವಂತಹ ಏನು ಜಯಮಾರ್ತಾಂಡ ದ್ವಾರ ಏನಿದೆ ಅದರ ಮುಖಾಂತರ ಕ್ಯಾಪ್ಟನ್ ಅಭಿಮನ್ಯು ತಂಡದ ಒಂಬತ್ತು ಆನೆಗಳು ಕೂಡ ಹೆಜ್ಜೆಯನ್ನ ಇಡುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.